ಈ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು 2020ಕ್ಕೆ ಹೋಲಿಸಿದರೆ ನಾವು ಇದು ಸುಮಾರು 15% ಜಾಸ್ತಿ ಆಗಿರೋದನ್ನು ನಾವು ನೋಡ್ತೇವೆ. 12,000 ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ಮತ್ತು 1,70,000 ಜನ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ಕೂಡ ಈ ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಅದರಲ್ಲೂ ಕೂಡ ಕೆಲಸದಲ್ಲಿರುವಂಥ ಜನಗಳು, ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು, ಅವರ ಪರಿಸ್ಥಿತಿ ದಿನೇ ದಿನೇ ಕೆಟ್ಟೋಗ್ತಿದೆ ಅನ್ನೋದನ್ನು ಇದು ತೋರಿಸುತ್ತೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ಈ ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶಗಳು ಬರ್ತಿರುವ ಹೊತ್ತಿನಲ್ಲಿ ಭಾರತ ಸರ್ಕಾರ NCRB 2022ರ ದಾಖಲೆಗಳನ್ನು ಬಿಡುಗಡೆ ಮಾಡಿದೆ. NCRB ಅಂದರೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಪ್ರತಿ ವರ್ಷ ತನ್ನ ವರದಿಯನ್ನು ನೀಡುತ್ತೆ. ಕಳೆದ ವರ್ಷದಲ್ಲಿ ನಡೆದಂಥ ಅಪರಾಧಗಳು ಸಂಖ್ಯೆ ಏನಿದೆ, ರಾಜ್ಯವಾರು ಅಪರಾಧಗಳು ಯಾವ ರೀತಿಯಾಗಿದ್ದಾವೆ, ಯಾವ ಯಾವ ವಿಭಾಗದಲ್ಲಿ ಅಪರಾಧಗಳು ಹೆಚ್ಚಾಗಿದ್ದಾವೆ, ಯಾವುದರಲ್ಲಿ ಕಡಿಮೆ ಆಗಿದ್ದಾವೆ ಅನ್ನೋದನ್ನು ಇದು ನೀಡುತ್ತೆ. ಈ ವರ್ಷ ವರದಿಯನ್ನು 7 ತಿಂಗಳು ತಡವಾಗಿ ನೀಡಿದರೂ ಕೂಡ ಸರ್ಕಾರ ಕೊನೆಗೂ ಕೂಡ ಈ ವರದಿಯನ್ನು ಹೊರಗಡೆ ತಂದಿದೆ. ಈ NCRB ವರದಿಯನ್ನು 1986ರಲ್ಲಿ ರಚಿಸಲಾಗಿತ್ತು. NCRB ಸಮಿತಿಯನ್ನು ಗೃಹ ಮಂತ್ರಾಲಯ ಈ ವರದಿಯನ್ನು ನೋಡಿಕೊಳ್ಳುತ್ತೆ. ಮತ್ತು ಇದು ಮುಖ್ಯವಾಗಿ ಭಾರತದ ಪೊಲೀಸ್ ವ್ಯವಸ್ಥೆಗೆ ರಾಷ್ಟ್ರದಲ್ಲಿರುವಂಥ ಅಪರಾಧಗಳ ಪರಿಸ್ಥಿತಿ ಏನಿದೆ, ಸ್ಥಿತಿಗತಿ ಏನಿದೆ, ರಾಜ್ಯವಾರು ಏನೇನು ಯಾವ ಪರಿಸ್ಥಿತಿಯಲ್ಲಿದೆ ಅನ್ನೋದ್ರ ಬಗ್ಗೆ ಹೇಳುತ್ತೆ. ಮುಖ್ಯವಾಗಿ 4 ವಿಭಾಗಗಳ ಬಗ್ಗೆ ಇದು ವಿವರವಾದ ವರದಿಯನ್ನು ನೀಡುತ್ತೆ. ಒಂದನೇದು, ಭಾರತದಲ್ಲಿ ಅಪರಾಧಗಳ ಸ್ಥಿತಿ ಯಾವುದಿದೆ ಅನ್ನುವಂಥದ್ದು ಸಂಪೂರ್ಣ ಸಮಗ್ರವಾದಂಥ ವರದಿಯನ್ನು ನೀಡುತ್ತೆ. ಎರಡನೇದು, ಭಾರತದಲ್ಲಿ ಆತ್ಮಹತ್ಯೆಗಳು ಯಾವ ಪ್ರಮಾಣದಲ್ಲಿ ಆಗ್ತಿದ್ದಾವೆ, ಯಾವ ವಿಭಾಗದಲ್ಲಿ ಆಗ್ತಿದ್ದಾವೆ, ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು, ಪಟ್ಟಣಗಳಲ್ಲಿ ಎಷ್ಟು, ವಿದ್ಯಾರ್ಥಿಗಳಲ್ಲಿ ಎಷ್ಟು, ಯಾವುದರಲ್ಲಿ ಎಷ್ಟಾಗ್ತಿದೆ ಅನ್ನೋದ್ರ ಬಗ್ಗೆ ಹೇಳುತ್ತೆ. ಭಾರತದ ಜೈಲುಗಳ ಬಗ್ಗೆ ಒಂದು ವರದಿಯನ್ನು ಕೂಡ ಇದು ಒಳಗೊಂಡಿರುತ್ತೆ. ಭಾರತದ ಜೈಲುಗಳ ಸ್ಥಿತಿಗತಿ ಏನಿದೆ, ಅದರಲ್ಲಿ ಎಷ್ಟು ಜನರಿದ್ದಾರೆ, ಯಾವ ಯಾವ ವಿಭಾಗದವರಿದ್ದಾರೆ ಅನ್ನೋದ್ರ ಬಗ್ಗೆ ಕೊಡುತ್ತೆ. ಅದ್ರ ಜೊತೆಗೆ ನಾಲ್ಕನೇದಾಗಿ ಅಪಹರಿಸಲ್ಪಟ್ಟ ಮಹಿಳೆಯರು ಯಾರಿದ್ದಾರೆ ಅವ್ರ ಬಗ್ಗೆ ಒಂದು ವಿವರವಾದ ವರದಿಯನ್ನು ಇದು ನೀಡುತ್ತೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಕೇವಲ ಅಂಕಿಅಂಶಗಳ ಬಗ್ಗೆ ಮಾತ್ರ ಒತ್ತು ಕೊಟ್ಟು ಹೇಳ್ತೀನಿ. ಏನೇನು ದಾಖಲೆಗಳು ಏನು ಹೇಳ್ತವೆ ಅನ್ನೋದನ್ನು ಮೊದಲು ನೋಡೋಣ. ಆಮೇಲೆ ಸ್ಥೂಲವಾಗಿ ಇದು ಏನನ್ನು ಸೂಚಿಸುತ್ತೆ, ಏನನ್ನು ಇದು ಯಾವುದರ ದಿಕ್ಸೂಚಿ ಅನ್ನೋದ್ರ ಬಗ್ಗೆಯೂ ಕೂಡ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ಅಪರಾಧಗಳ ಬಗ್ಗೆ ಬಂದರೆ 2022ರಲ್ಲಿ 58,24,949 ಅಪರಾಧಗಳು ಭಾರತದಲ್ಲಿ ಆಗಿದ್ದಾವೆ. ಅದರಲ್ಲಿ IPC ಅಡಿಯಲ್ಲಿ 35,61,371 ಅಪರಾಧಗಳು ಆಗಿದ್ದಾವೆ. ಈ ಒಟ್ಟು ಅಪರಾಧಗಳ ಸ್ಥಿತಿಯಲ್ಲಿ ಒಂದು ಸುಮಾರು 4%ಅಷ್ಟು ಕಡಿಮೆ ಆಗಿರೋದನ್ನು ನಾವು ನೋಡ್ತೇವೆ. ಆದರೆ ಇದೇ ಸಮಯದಲ್ಲಿ ಮಹಿಳೆಯರ ಮೇಲಿನ ಅಪರಾಧಗಳು 4% ಜಾಸ್ತಿ ಆಗಿದ್ದಾವೆ. 21ರಲ್ಲಿ 4,28,278 ಅಪರಾಧಗಳಾಗಿದ್ದರೆ 2022ರಲ್ಲಿ ಒಟ್ಟು 4,45,256 ಅಪರಾಧಗಳಾಗಿರೋದನ್ನು ನಾವು ನೋಡ್ತೀವಿ. ಈ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು 2020ಕ್ಕೆ ಹೋಲಿಸಿದರೆ ನಾವು ಇದು ಸುಮಾರು 15% ಜಾಸ್ತಿ ಆಗಿರೋದನ್ನು ನಾವು ನೋಡ್ತೇವೆ. ಅದರಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಏನಿದೆ ಅದು 37% ದೌರ್ಜನ್ಯಗಳ ಪ್ರಕರಣಗಳಾಗಿದ್ದಾವೆ.
ಅಸಾಲ್ಟ್ ಮಾಡುವಂಥದ್ದು ಸುಮಾರು 18% ಪ್ರಕರಣಗಳಾಗಿದ್ದಾವೆ. ಬಲಾತ್ಕಾರ ಅನ್ನುವಂಥದ್ದು ಒಂದು 7% ಅಪರಾಧಗಳು ಸೇರಿಕೊಂಡಿದೆ. ಇಷ್ಟು ಅಪರಾಧಗಳು ಕಳೆದ ವರ್ಷದಲ್ಲಿ ಆಗಿದ್ದಾವೆ. ಮಹಿಳೆಯರ ಮೇಲಿನ ದೌರ್ಜನ್ಯದಲ್ಲಿ ಮಹಾನಗರಗಳ ಪೈಕಿ ನಾವು ನೋಡಿದರೆ ನಮ್ಮಲ್ಲಿರುವಂಥ ಮೆಟ್ರೋಪಾಲಿಟನ್ ಸಿಟೀಸ್ ಏನಿದ್ದಾವೆ ಅದರ ಪೈಕಿ ದೆಹಲಿ ಮೊದಲನೇದಾಗಿ ಅತಿ ಹೆಚ್ಚು 14,158 ಅಪರಾಧಗಳ ಜೊತೆ ಮೊದಲನೇ ಸ್ಥಾನದಲ್ಲಿದೆ. ಸತತವಾಗಿ 3 ವರ್ಷಗಳಿಂದ ದೆಹಲಿ ಈ ಸ್ಥಾನದಲ್ಲಿ ಇದೆ. ಇದು ಒಂದು ಬಹಳ ಕಳವಳಕಾರಿಯಾದಂಥ ಸಂಗತಿ. ನಮ್ಮ ದೇಶದ ರಾಜಧಾನಿಯಲ್ಲೇ ಈ ರೀತಿ ಅಪರಾಧಗಳಾಗ್ತಿದ್ರೆ ಇದು ಮಾಡುವಂಥದ್ದು ಬಹಳ ಕಷ್ಟ ಆಗುತ್ತೆ. ಈ ರಾಜ್ಯಗಳಿಗೆ ನಾವು ಬಂದರೆ ರಾಜ್ಯಗಳ ಪೈಕಿ UPಯಲ್ಲಿ ಅತೀ ಹೆಚ್ಚು ಅಪರಾಧಗಳಾಗೋದನ್ನು ನಾವು ನೋಡ್ತೀವಿ. ಮಹಿಳೆಯರ ಮೇಲೆ 65,743 ಪ್ರಕರಣಗಳು ಈ ವರ್ಷ ದಾಖಲಾಗಿದ್ದಾವೆ. ಕಳೆದ ವರ್ಷ ಅಲ್ಲಿ 56,083 ಪ್ರಕರಣಗಳಾಗಿದ್ದವು. ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಬರುತ್ತೆ. ಮಹಾರಾಷ್ಟ್ರದಲ್ಲಿ 45,331 ಪ್ರಕರಣಗಳು ದಾಖಲಾಗಿದ್ದಾವೆ. ಮೂರನೇ ಸ್ಥಾನದಲ್ಲಿ ರಾಜಸ್ಥಾನ ಇದೆ. ಅಲ್ಲಿ 45,058 ಪ್ರಕರಣಗಳು ದಾಖಲಾಗಿರೋದನ್ನು ನಾವು ನೋಡ್ತೇವೆ. ಈಗ ಬಹುಮುಖ್ಯವಾಗಿ ಗ್ಯಾಂಗ್ ರೇಪ್ ಅನ್ನುವಂಥದ್ದು ಏನಿದೆ, ಇಂಥ ಪ್ರಕರಣಗಳಲ್ಲೂ ಕೂಡ UPA ಮೊದಲನೇ ಸ್ಥಾನದ ಉಳಿಸ್ಕೊಂಡಿದೆ. ಕಳೆದ ವರ್ಷ 52 ಗ್ಯಾಂಗ್ ರೇಪಿನ ಪ್ರಕರಣಗಳು UPಯಿಂದ ದಾಖಲಾಗಿವೆ. ಎರಡನೇ ಸ್ಥಾನದಲ್ಲಿ ಮಧ್ಯಪ್ರದೇಶದಲ್ಲಿ 41 ಪ್ರಕರಣಗಳು ದಾಖಲೆಯಾಗಿದ್ದಾವೆ. ಅಬಾಲಿಕ ಮಹಿಳೆಯರ ಮೇಲೆ, ಹುಡುಗಿಯರ ಮೇಲೆ ನಡೆಯುವಂಥ ಪೋಸ್ಕೋ ಪ್ರಕರಣಗಳಲ್ಲೂ ಕೂಡ UP ಮೊದಲನೇ ಸ್ಥಾನವನ್ನು ಉಳಿಸ್ಕೊಂಡಿದೆ. ಕಳೆದ ವರ್ಷ UPಯಲ್ಲಿ 7,955 ಪ್ರಕರಣಗಳು ದಾಖಲಾಗಿದ್ದಾವೆ. ಮಹಾರಾಷ್ಟ್ರದಲ್ಲಿ 7,467 ಪ್ರಕರಣಗಳನ್ನು ಹೊಂದಿಸಿಕೊಂಡು ಮಹಾರಾಷ್ಟ್ರ ಎರಡನೇ ರಾಜ್ಯವಾಗಿ ಹೊರಹೊಮ್ಮಿದೆ. ರಾಷ್ಟ್ರದ ವಿರುದ್ಧದ ಚಟುವಟಿಕೆಗಳನ್ನು ನಾವು ನೋಡಿದಾಗ, ಪ್ರಕರಣಗಳಲ್ಲಿ ನೋಡಿದಾಗ 2021-22ರನ್ನು ನಾವು ಹೋಲಿಕೆ ಮಾಡಿದಾಗ ಸುಮಾರು 8.6% ಹೆಚ್ಚಳ ಆಗಿರೋದನ್ನು ನಾವು ನೋಡ್ತೇವೆ. 2021ರಲ್ಲಿ 5,164 ಪ್ರಕರಣಗಳಾಗಿದ್ದರೆ ಈ ವರ್ಷ, ಕಳೆದ ವರ್ಷ ಅಂದರೆ 22ರಲ್ಲಿ 5,610 ಪ್ರಕರಣಗಳು ದಾಖಲಾಗಿರೋದನ್ನು ನಾವು ನೋಡ್ತೀವಿ. ಅದರ ಪೈಕಿ ಸುಮಾರು 4,403 ಪ್ರಕರಣಗಳು ಸಾರ್ವಜನಿಕ ಸಂಪತ್ತಿಗೆ ಹಾನಿಯಾಗುವಂಥ ಪ್ರಕರಣಗಳಾಗಿದ್ದಾವೆ. UAPA ಮೇಲೆ ಹಾಕುವಂಥ ಪ್ರಕರಣಗಳು ಕೂಡ 24% ಜಾಸ್ತಿ ಆಗಿದ್ದಾವೆ. ಇದು ತುಂಬ ಕಳವಳಕಾರಿಯಾದಂಥ ಒಂದು ವಿಷಯ. 1,005 ಪ್ರಕರಣಗಳು 2022ರಲ್ಲಿ ದಾಖಲಾಗಿದ್ದಾವೆ UAPA ಅಡಿಯಲ್ಲಿ. UAPAಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿರುವಂಥದ್ದು ಹರಿಯಾಣ ಮತ್ತು ಪಂಜಾಬ್ನಲ್ಲಿ ದಾಖಲಾಗಿದೆ. ಇನ್ನು ಮುಖ್ಯವಾಗಿ ನಾವು ಇನ್ನೊಂದು ಪ್ರಮುಖವಾದ ಅಂಶವಾದ ಸೈಬರ್ ಕ್ರೈಮ್ ಪ್ರಕರಣಗಳಿಗೆ ನಾವು ಹೋಲಿಸಿದರೆ ಈ ಪ್ರಕರಣಗಳಲ್ಲಿ ರಾಷ್ಟ್ರದಲ್ಲಿ 25% ವೃದ್ಧಿಯಾಗಿರೋದನ್ನು ನಾವು ನೋಡ್ತೀವಿ. ಅಪರಾಧಗಳಲ್ಲಿ ಒಟ್ಟು 65,893 ಪ್ರಕರಣಗಳು ರಾಷ್ಟ್ರದಲ್ಲಿ ದಾಖಲಾಗಿದ್ದಾವೆ. ಅದರಲ್ಲೂ ಒಟ್ಟು ವಂಚನೆ ಪ್ರಕರಣಗಳು ಸುಮಾರು 42,710 ಆಗಿದ್ದಾವೆ. ಇನ್ನು ನಾವು ಹಣ ವಸೂಲಿ, ಎಕ್ಸ್ಟಾರ್ಷನ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ನಾವು ನೋಡಿದರೆ 3,648 ಪ್ರಕರಣಗಳು ದಾಖಲಾಗಿದ್ದಾವೆ. ಸೈಬರ್ ವಂಚನೆ ಪ್ರಕರಣಗಳಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ.
ನಮ್ಮದು ಸಿಲಿಕಾನ್ ಸಿಟಿ ಅಂಥೇಳಿ, ಹಾಗಾಗಿ ಇಲ್ಲಿ ಜನಗಳಿಗೆ ಸೈಬರ್ ಕ್ರೈಮ್ ಮಾಡೋದ್ರ ಬಗ್ಗೆಯೂ ಕೂಡ ಭಾಳಷ್ಟು ಮಾಹಿತಿ ಸಿಕ್ಕಿದೆ ಅಂತ ಕಾಣುತ್ತೆ. 11,025 ಪ್ರಕರಣಗಳು ಕರ್ನಾಟಕದಲ್ಲಿ ಕಳೆದ ವರ್ಷದಲ್ಲಿ ಪ್ರಕರಣ ಆಗಿದ್ದಾವೆ. ಎರಡನೇ ಸ್ಥಾನದಲ್ಲಿ ತೆಲಂಗಾಣ ಇದ್ದು 10,995 ಪ್ರಕರಣಗಳು ತೆಲಂಗಾಣದಲ್ಲಿ ದಾಖಲಾಗಿದ್ದಾವೆ. ಇನ್ನು ಮಹಾರಾಷ್ಟ್ರದಲ್ಲಿ 5,515 ಪ್ರಕರಣಗಳು ದಾಖಲಾಗಿರೋದನ್ನು ನಾವು ನೋಡ್ತೀವಿ. ಇದರಲ್ಲಿ ಹಣ ವಸೂಲಿ ಪ್ರಕರಣಗಳಲ್ಲಿ ಸೈಬರ್ ಕ್ರೈಮ್ಗೆ ಸಂಬಂಧಿಸಿದಂತೆ UPಯಲ್ಲಿ ಅತಿ ಹೆಚ್ಚು 5,515 ಪ್ರಕರಣಗಳು ದಾಖಲಾಗಿದ್ದಾವೆ. ಅಸ್ಸಾಮಲ್ಲಿ 628 ಮತ್ತು ತೆಲಂಗಾಣದಲ್ಲಿ 447 ಪ್ರಕರಣಗಳು ದಾಖಲಾಗಿರೋದನ್ನು ನೋಡ್ತೀವಿ. ಇದರ ಪೈಕಿ ಸೈಬರ್ ಕ್ರೈಮ್ನಲ್ಲಿ ಲೈಂಗಿಕ ಶೋಷಣೆಗೆ ಸೈಬರ್ ಕ್ರೈಮನ್ನು ಬಳಕೆ ಆಗಿರುವಂಥದ್ದು ಒಟ್ಟು 3,434 ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ ಕೂಡ ಮತ್ತೆ ಅಗೈನ್ UP number 1 ಸ್ಥಾನದಲ್ಲಿದೆ. 548 ಪ್ರಕರಣಗಳು UPಯಲ್ಲಿ ದಾಖಲಾಗಿದ್ದಾವೆ. ಮಹಾರಾಷ್ಟ್ರದಲ್ಲಿ 447 ಪ್ರಕರಣಗಳು ದಾಖಲಾಗಿದ್ದಾವೆ. ಕರ್ನಾಟಕದಲ್ಲಿ 338 ಪ್ರಕರಣಗಳು ಇದರಲ್ಲಿ ದಾಖಲಾಗಿರೋದನ್ನು ನೋಡ್ತೀವಿ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ಕೂಡ ಜಾಸ್ತಿ ಆಗಿರೋದನ್ನು ನಾವು ನೋಡ್ತೇವೆ. ಈಗ ಪರಿಶಿಷ್ಟ ಜಾತಿಯವರ ಮೇಲೆ ಆಗಿರುವಂಥ ಪ್ರಕರಣಗಳಲ್ಲಿ ದೇಶದಲ್ಲಿ ಕಳೆದ ವರ್ಷ 57,582 ಪ್ರಕರಣಗಳು ದಾಖಲಾಗಿದ್ದಾವೆ. ಇದು ಕಳೆದ ವರ್ಷಕ್ಕೆ ಹೋಲಿಸಿದರೆ 13.1% ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಮುಖ್ಯವಾಗಿ ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ತೆಲಂಗಾಣದಲ್ಲೇ ಈ ಪ್ರಕರಣಗಳು ಹೆಚ್ಚಾಗಿರೋದನ್ನು ನಾವು ಕಾಣ್ತೇವೆ. ಇನ್ನು ಪರಿಶಿಷ್ಟ ಪಂಗಡದವರ ಮೇಲಿನ ಪ್ರಕರಣಗಳು ಕೂಡ 10,064 ಪ್ರಕರಣಗಳು ಕಳೆದ ವರ್ಷದಲ್ಲಿ ದಾಖಲಾಗಿದ್ದಾವೆ. ಇದು 2021ರ ಪ್ರಕರಣಗಳಿಗೆ ಹೋಲಿಸಿದರೆ 14.3% ಪ್ರಕರಣಗಳು ಹೆಚ್ಚು ದಾಖಲಾಗಿದ್ದಾವೆ. ಇನ್ನು ಬಹುಮುಖ್ಯವಾದಂಥದ್ದು ಮತ್ತೊಂದು ಅಂಶ ಏನಂದರೆ ಆತ್ಮಹತ್ಯೆ ಪ್ರಕರಣಗಳು. ಇದರಲ್ಲಿ ದೇಶದಲ್ಲಿ 1,70,000 ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಕಳೆದ ವರ್ಷದಲ್ಲಿ. ಇದರಲ್ಲಿ ಸುಮಾರು 35% ಜನಗಳು ಕೂಲಿ ಕಾರ್ಮಿಕರು. ಇದು ಒಂದು ಬಹಳ ಕೂಲಿ ಕಾರ್ಮಿಕರ ಪರಿಸ್ಥಿತಿ ಕಳೆದ ವರ್ಷ ನಮ್ಮ ಭಾರತದಲ್ಲಿ ಹೇಗಿತ್ತು ಅನ್ನೋದನ್ನು ಇದು ನಿಖರವಾಗಿ ತೋರಿಸುತ್ತೆ. ಭಾರತದಲ್ಲಿ ಕಳೆದ ವರ್ಷ 12,000 ವಿದ್ಯಾರ್ಥಿಗಳು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ 12,000 ಅನ್ನೋಂಥದ್ದು ಸಂಖ್ಯೆ 1,76,000 ಜನಕ್ಕೆ ಹೋಲಿಸಿದರೆ ಭಾಳ ಕಡಿಮೆ ಅನಿಸ್ಬೋದು. ಆದರೆ ವಿದ್ಯಾರ್ಥಿಗಳು 12,000 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತಂದರೆ ವಿದ್ಯಾರ್ಥಿಗಳ ಮನೋಸ್ಥಿತಿ ಹೇಗಿದೆ, ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗಿದೆ, ಪಾಲಕರು ಹೇಗೆ ಅವ್ರ ಮೇಲೆ ಪ್ರೆಷರನ್ನು ಹಾಕ್ತಾಯಿದ್ದಾರೆ ಮತ್ತು ಈ ಒಂದು ಪ್ರೆಷರನ್ನು, ಈ ಒಂದು ಸ್ಟ್ರೆಸ್ಸನ್ನು ತಡ್ಕೊಳ್ಳೋದ್ರಲ್ಲಿ ವಿದ್ಯಾರ್ಥಿಗಳು ಹೇಗೆ ಅಸಮರ್ಥರಾಗ್ತಿದ್ದಾರೆ ಅನ್ನೋದನ್ನು ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಇದು ಬಹಳ ಕಳವಳಕಾದಂಥ ಒಂದು ಸಂಗತಿ. ಆತ್ಮಹತ್ಯೆ ಪ್ರಕರಣಗಳನ್ನು ನಾವು ನೋಡಿದರೆ ಮುಖ್ಯವಾಗಿ ಮಹಾರಾಷ್ಟ್ರದಲ್ಲಿ 22,746 ಆತ್ಮಹತ್ಯೆಗಳಾಗಿದ್ದಾವೆ. ತಮಿಳುನಾಡಿನಲ್ಲಿ 19,834 ಪ್ರಕರಣಗಳಾಗಿದ್ದಾವೆ. ಆಂಧ್ರ ಪ್ರದೇಶದಲ್ಲಿ 15,386 ಪ್ರಕರಣಗಳಾಗಿದ್ದಾವೆ. ನಾಲ್ಕನೇದಾಗಿ ಕರ್ನಾಟಕದಲ್ಲಿ 13,606 ಪ್ರಕರಣಗಳು ಕಳೆದ ವರ್ಷ ದಾಖಲಾಗಿದ್ದಾವೆ. ಈ ನಾಲ್ಕು ರಾಜ್ಯಗಳು ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸುವಂಥದ್ದು, ಕೃಷಿಯಲ್ಲಿ ಹೆಚ್ಚು ಮುಂಚೂಣಿಯಲ್ಲಿರುವಂಥ ರಾಜ್ಯಗಳು. ಈ ರಾಜ್ಯಗಳಲ್ಲೇ ಆತ್ಮಹತ್ಯೆಗಳು ಕೂಡ ಜಾಸ್ತಿ ಆಗ್ತಿರುವಂಥದ್ದು.
ಕೃಷಿಯ ಒಂದು ಅವಲೋಕನವನ್ನು ಮಾಡಿಕೊಳ್ಳಿಕ್ಕೆ ಇದು ಕರೆ ನೀಡುತ್ತೆ ಮತ್ತು ಅದರ ಬಗ್ಗೆ ಎಲ್ಲರೂ ಕೂಡ ನಾವು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಭಾರತದಲ್ಲಿ ಸರಾಸರಿ ಅಪರಾಧಗಳ ಸಂಖ್ಯೆಯನ್ನು ನೋಡಿದಾಗ 1 ಲಕ್ಷ ಜನರಿಗೆ 445.9 ಪ್ರಕರಣಗಳು ಅಪರಾಧಗಳು ದಾಖಲಾಗ್ತಾ ಇದೆ. ಇದು ಕಳೆದ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ. ಇವುಗಳ ಪೈಕಿ ಮೊದಲನೇ ಸ್ಥಾನದಲ್ಲಿ UP ಇದೆ, ಎರಡನೇ ಸ್ಥಾನದಲ್ಲಿ ಕೇರಳ ಇದೆ, ಮೂರನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದೆ, ನಾಲ್ಕನೇ ಸ್ಥಾನದಲ್ಲಿ ಡೆಲ್ಲಿ ಇದೆ ಮತ್ತು ಐದನೇ ಸ್ಥಾನದಲ್ಲಿ ಬಿಹಾರ್ ಇರೋದನ್ನು ನಾವು ನೋಡ್ತೇವೆ. NCRB ವರದಿಯಲ್ಲಿ ಮತ್ತೊಂದು ಪ್ರಮುಖವಾಗಿ ಬಂದಿರೋದು ಅಂಶ ಏನಂದರೆ, ಭ್ರಷ್ಟಾಚಾರ ಪ್ರಕರಣಗಳಲ್ಲಿ 21ನೇ ವರ್ಷಕ್ಕೆ ಹೋಲಿಸಿದರೆ 2022ರಲ್ಲಿ 10.5% ಅಧಿಕ ಪ್ರಕರಣಗಳು ದಾಖಲಾಗಿದ್ದಾವೆ. ಸೊ ಭ್ರಷ್ಟಾಚಾರ ಕಡಿಮೆ ಆಗಿದೆ ಅನ್ನೋವಂಥದ್ದು ಏನಿಲ್ಲ, ಅದು ನಿರಂತರವಾಗಿ ಜಾಸ್ತಿ ಆಗ್ತಾನೇ ಇದೆ ಮತ್ತು ಒಂದು ವರ್ಷದಲ್ಲಿ 10% ಅಂದರೆ ಇದು ಬಹಳ ಹೆಚ್ಚು ಪ್ರಕರಣಗಳು ದಾಖಲಾಗಿರೋದನ್ನು NCRB ವರದಿ ತೋರಿಸುತ್ತೆ. ಒಟ್ಟು ಈಗ ಸದ್ಯಕ್ಕೆ ಭಾರತದಲ್ಲಿ 11,000 ಪ್ರಕರಣಗಳು ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದ ಪ್ರಕರಣಗಳು ವಿವಿಧ ಹಂತದಲ್ಲಿ ವಿಚಾರಣೆಯಲ್ಲಿದ್ದಾವೆ ಅನ್ನೋದನ್ನು ಇದು ತೋರಿಸುತ್ತೆ. ಭಾರತದಲ್ಲಿ ಇವೆಲ್ಲವನ್ನು ನಾವು ನೋಡಿದಾಗ, ಒಂದು ಅವಲೋಕನ ಮಾಡಿದಾಗ ಇದು ನಮಗೆ ಮೇಲ್ನೋಟಕ್ಕೆ ಕಂಡುಬರೋದೇನೆಂದರೆ, ಕಳೆದ ವರ್ಷಗಳಿಗಿಂತ ಕಂಪೇರ್ ಮಾಡಿದರೆ 2022ರಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗಿದ್ದಾವೆ. ಒಟ್ಟು 4,45,256 ಪ್ರಕರಣ 22ರಲ್ಲಾಗಿದೆ. ಇದು ಕಳವಳಕಾರಿಯಾದಂಥ ಒಂದು ಸಂಗತಿ. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಿದ್ದಾವೆ. ಪರಿಶಿಷ್ಟ ಜಾತಿಯ ಮೇಲೆ 13.1% ಜಾಸ್ತಿ ಆಗಿದೆ. ಪರಿಶಿಷ್ಟ ಪಂಗಡದ ಮೇಲೆ 14.3% ಪ್ರಕರಣಗಳು ಜಾಸ್ತಿ ಆಗಿರೋದನ್ನು ನೋಡ್ತೀವಿ. UAPA ಅಡಿಯಲ್ಲಿ ಬಹಳಷ್ಟು ಪ್ರಕರಣಗಳು ಜಾಸ್ತಿ ದಾಖಲಾಗಿದ್ದಾವೆ. ಈ ವರ್ಷ 5,610 ಪ್ರಕರಣಗಳು ದಾಖಲಾಗಿದ್ದಾವೆ. ಇದು ಕೂಡ UAPAನಲ್ಲಿ ದಾಖಲಾಗ್ತಿರುವಂಥ ಪ್ರಕರಣಗಳು ಹೆಚ್ಚಾಗ್ತಿರೋದನ್ನು ನಮ್ಮ ದೇಶದ ಅಪರಾಧ ಪರಿಸ್ಥಿತಿಯನ್ನು ತೋರಿಸುತ್ತೆ. ರಾಷ್ಟ್ರದ ವಿರುದ್ಧದ ಚಟುವಟಿಕೆಯಲ್ಲೂ ಕೂಡ ಸುಮಾರು 8.6% ಪ್ರಕರಣಗಳು ಜಾಸ್ತಿ ಆಗ್ತಿದ್ದಾವೆ. ಅಂದರೆ ಹೆಚ್ಚೆಚ್ಚು ಜನ ಭಾರತದ ವ್ಯವಸ್ಥೆಯನ್ನು ಧಿಕ್ಕರಿಸುವಂಥ ಜನಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿರೋದನ್ನು ನಾವು ಇದರಲ್ಲಿ ನೋಡ್ತೇವೆ. ಸೈಬರ್ ಕ್ರೈಮ್ ಪ್ರಕರಣಗಳು ಬಹಳ ಹೆಚ್ಚು ಜಾಸ್ತಿ ಆಗ್ತಾ ಇದ್ದಾವೆ. 25% ಪ್ರಕರಣಗಳು ಜಾಸ್ತಿ ಆಗಿದ್ದಾವೆ. ಸೈಬರ್ ಕ್ರೈಮನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಲಿಕ್ಕೆ ಒಂದು ಸಮಗ್ರವಾದಂಥ ವ್ಯವಸ್ಥೆಯನ್ನು ಇದು ಜರೂರಾಗಿ ಇದು ಕರೀತಾ ಇದೆ. ಇದರ ಕಡೆ ಸರ್ಕಾರ ಗಮನಹರಿಸುವಂಥದ್ದು ಬಹಳ ಬಹಳ ಮುಖ್ಯವಾದಂಥದ್ದು. ಅದೇ ರೀತಿ 12,000 ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ಮತ್ತು 1,70,000 ಜನ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ಕೂಡ ಈ ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಅದರಲ್ಲೂ ಕೂಡ ಕೆಲಸದಲ್ಲಿರುವಂಥ ಜನಗಳು, ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು, ಅವರ ಪರಿಸ್ಥಿತಿ ದಿನೇ ದಿನೇ ಕೆಟ್ಟೋಗ್ತಿದೆ ಅನ್ನೋದನ್ನು ಇದು ತೋರಿಸುತ್ತೆ. ಮತ್ತು ಇದನ್ನು ನಿಯಂತ್ರಿಸಲಿಕ್ಕೂ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಇದೆಲ್ಲನೂ ನೋಡಿದಾಗ ನಾವು ಓವರಾಲ್ ಅಪರಾಧಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದನ್ನು ನಿಯಂತ್ರಿಸಲು ಒಂದು ಸರ್ಕಾರ ದಿಟ್ಟ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಇದು ಕೇವಲ ಕಾನೂನು ಮತ್ತು ಸುವ್ಯವಸ್ಥೆಯ ಕೆಲಸ ಅಲ್ಲ, ಇದಕ್ಕೆ ಆರ್ಥಿಕ ನೀತಿ ಒಂದು ಒಳ್ಳೆಯ ಸದೃಢ ಆರ್ಥಿಕ ನಿರ್ಭರತೆ ಭಾರತಕ್ಕೆ ಬೇಕಾಗಿದೆ. ಅದೇ ರೀತಿಯಲ್ಲಿ ಬಹಳ ಮುಖ್ಯವಾಗಿ ಸ್ವತಂತ್ರ ಹಾಗೂ ನಿರ್ಭೀತ ಮತ್ತು ತ್ವರಿತ ನಿರ್ಣಯಗಳನ್ನು ತೆಗೆದುಕೊಂಡು ಶಿಕ್ಷೆಯನ್ನು ನೀಡಬಹುದಾದಂಥ ಒಂದು ನ್ಯಾಯಾಂಗವನ್ನು ನಿರ್ಮಾಣ ಮಾಡುವಂಥದ್ದು ಕೂಡ ಬಹಳ ಮುಖ್ಯ. ಮತ್ತು ಇದ್ರ ಜೊತೆಗೆ ಸಮಾಜದಲ್ಲಿ ಎಲ್ಲಿಯವರೆಗೆ ಸೌಹಾರ್ದತೆ ಹಾಗೂ ಜನಸ್ನೇಹಿ ಕಾನೂನುಗಳನ್ನು ತರೋದಿಲ್ಲ ಮತ್ತು ನಮ್ಮ ಸಂಪೂರ್ಣ ಪೊಲೀಸ್ ವ್ಯವಸ್ಥೆಯನ್ನು ನಾವು ಜನಸ್ನೇಹಿಯಾಗಿ ಎಲ್ಲಿವರೆಗೆ ಮಾಡೋದಿಲ್ಲ ಮತ್ತು ಬಹಳ ಮುಖ್ಯವಾಗಿ ಆರ್ಥಿಕವಾಗಿ ಒಂದು ಸಮಾನತೆಯನ್ನು ಎಲ್ಲಿವರೆಗೆ ನಾವು ತರೋದಿಲ್ಲ, ಅಲ್ಲಿವರೆಗೆ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧಗಳ ಸಂಖ್ಯೆಯಲ್ಲಿ ಜಾಸ್ತಿ ಪ್ರತಿ ವರ್ಷ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಅಂಕಿಅಂಶಗಳು ಕಳೆದ 10 ವರ್ಷಗಳ NCRB ಅಂಕಿಅಂಶಗಳು ತೋರಿಸ್ಕೊಡ್ತವೆ. ನಾವು ಇಂಥ ಕಾನೂನನ್ನು ಸರ್ಕಾರ ಅತಿ ಶೀಘ್ರ ತರುತ್ತೆ ಅಂತೇಳಿ ಆಶಿಸೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.